ಸರ್, ನಮ್ಮ ಮಾಗಡಿ ತಾಲೂಕಲ್ಲಿ ನಾಡಕ್ಕೆ ನಾಡಪ್ರಭು ಕೆಂಪೇಗೌಡರ ಆ, ಕುಲದೇವತೆ ಆದ ಕೆಂಪಮ್ಮ ದೇವಿಯವ್ರನ್ನ ದೇವಸ್ಥಾನನ ನಾಳೆ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಮಾಗಡಿ ತಾಲೂಕು ಸಾವಂದುರ್ಗ ರೋಡಲ್ಲಿ ಗುಮ್ಸಂದ್ರ ಅಂತ ಬರುತ್ತೆ. ಆ ಗುಮ್ಸಂದ್ರದಲ್ಲಿ ನಮ್ಮ ಮಾಗಡಿ ತಾಲೂಕಿನ ಜನತೆ ಹಾಗೂ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕು. ಹಾಗೆ ಇದಕ್ಕೆ ನಮ್ಮ ಮಾಗಡಿ ತಾಲೂಕಿನ ಜನಪ್ರಿಯ ಶಾಸಕರಾದ ಬಾಲಕೃಷ್ಣ ಅವರು ಆಗಮಿಸ್ತಿದ್ದಾರೆ ಮತ್ತು ರೇವಣ್ಣವರು, ಹಾಗೆ ರಾಜಕೀಯ ಗಣ್ಯ ವ್ಯಕ್ತಿಗಳೆಲ್ಲ ಆಗಮಿಸ್ತಿದ್ದಾರೆ. ತಾವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ನಮ್ಮ ಕೆಂಪಮ್ಮ ದೇವಿನ ಪ್ರತಿಷ್ಠಾಪನೆಯಲ್ಲಿ ಎಲ್ಲ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾನು ಈ ಸ ಈ ಆ, ಕೆಂಪಮ್ಮ ದೇವರ ದೇವಸ್ಥಾನದ ಟ್ರಸ್ಟು ಉಪಾಧ್ಯಕ್ಷ ಆಗಿದ್ದೀನಿ. ದಯಮಾಡಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಪ್ರತಿಷ್ಠಾಪನೆ ದಿವಸ?
ನಾಳೆ ಹೋ- ಹೋಮಗಳು, ಹೋಮ ಎಲ್ಲ ಇದೆ, ಹೋಮ ಇದೆ, ಚಂಡಿಕಾ ಹೋಮ ಇದೆ ಮತ್ತು ದೇವ್ರ ಪ್ರತಿಷ್ಠಾಪನೆ ಇದೆ. ಹಾಗೆ ಹರಿಕತೆ, ಈ ಭಜನೆಗಳು, ಎಲ್ಲ ಕಾರ್ಯಕ್ರಮಗಳು ಆ, ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಅನ್ನದಾನ ಅನ್ನೋ ವಿಶೇಷವಾಗಿ ಅನ್ನದಾನ ಅದೆಲ್ಲ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೆಂಪಮ್ಮ ದೇವಿಯವರ ಆಶೀರ್ವಾದ ಪಡ್ಕೊಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಕಾರ್ಯಕ್ರಮ ಎಷ್ಟು ದಿನ ನಡೆಯುತ್ತೆ ಸರ್?
ಇದು ಒಂಬತ್ತು ಒಂಬತ್ತು ಹತ್ತು.
ಸುಮಾರು ಎಷ್ಟು ಸುಮಾರು ಎಷ್ಟು ಜನ ಬರುವಂತಹ ಸಾಧ್ಯತೆ ಇದೆ?
ನಾಳೆ ನಾಡ್ದು. ಇದು ಒಂದು ಸಾವಿರಾರು ಜನ ಬರ್ತಾರೆ. ಏನಕ್ಕೆ ಅಂದರೆ ಮಾಗಡಿ ತಾಲೂಕಲ್ಲಿ ಇದು ತುಂಬ ಒಂದು ಹೆಸರುವಾಸಿಯಾದ ದೇವ ಇದು ಜಾಗ ಇದು. ಈ ಜಾಗದಲ್ಲಿ ಜಡೆಮುನೇಶ್ವರ ಸ್ವಾಮಿ ದೇವಸ್ಥಾನವೂ ಇದೆ, ಪುರಾತನ ಕಾಲದ್ದು. ಜನಗಳೆಲ್ಲ ಭಕ್ತಾದಿಗಳಿದ್ದಾರೆ. ಆ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸ್ತಾರೆ. ತಾವು ಬನ್ನಿ, ಎಲ್ಲರೂ ಬಂದು ದೇವ್ರನ್ನ ಆಶೀರ್ವಾದ ಪಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ.
ತಮ್ಮ ಹೆಸರು ಸರ್?
ಬಸವರಾಜ್ ಅಂತ.